ನೋಡಿರ್ಬೋದ, ಎರಡು ಮೂರು ವರ್ಷದಿಂದ gold ಬಗ್ಗೆ ಯಾರೂ ಹೆಚ್ಚ ಮಾತಾಡ್ತಿರ್ಕಿಲ್ಲ ಇರ. ಬಟ್ ಈಗ ಎರಡು ಮೂರು ವರ್ಷ ಆತ್ ನೋಡಿರ್ಬೋದು ನೀವು, gold ಬಗ್ಗೆ ಎಲ್ಲ ನ್ಯೂಸ್ ಚಾನಲ್ನಾಗ ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಮಾತಾಡತ್ತಾರ. ಯಾಕಂತಂದ್ರೆ gold ಒಮ್ಮೆ ಭಾಳ ಇರತೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ gold ಈ ಥರ ಇರಾಕ್ ಮೇನ್ ರೀಸನ್ಗಳು ಏನೇನಂತ ತಿಳ್ಕೊಳ್ಳೋನು. gold ಮತ್ತು ನಿಫ್ಟಿ ಫಿಫ್ಟಿಗೆ ಎರಡು ಕಂಪೇರ್ ಮಾಡಿ ನೋಡೋನು. stock market ಹೆಚ್ಚು ರಿಟರ್ನ್ ಕೊಟ್ಟೈತೋ ಲಾಸ್ಟ್ ಐದರಿಂದ ಹತ್ತು ವರ್ಷನಾಗ ಅಥವಾ gold ಕೊಟ್ಟೈತೋ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋನು. ಮತ್ತು ಲಾಸ್ಟಿಗೆ ಇದೇನು gold ಒಂದು ಲಕ್ಷದ ಹತ್ತು ಸಾವಿರ ತಲುಪೈತಿ, ಈ ಒಂದು ಲಕ್ಷದ ಹತ್ತು ಸಾವಿರನಾಗನು ಹೂಡಿಕೆ ಮಾಡ್ರೆ gold ನಮಗೆ ಫ್ಯೂಚರ್ನಾಗ ಚಲೋ ರಿಟರ್ನ್ ಕೊಡ್ಬೋದೇನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು gold ಬಗ್ಗೆ ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋ ನೋಡ್ರಿ. ಈ ವಿಡಿಯೋ ನೋಡ್ರೆ ನಿಮ್ಗೆ ಎಲ್ಲ gold ಬಗ್ಗೆ ಡೀಟೇಲ್ದಾಗ ಗೊತ್ತಾಗ್ಬಿಡ್ತೈತಿ. ವೀಕ್ಷಕರೇ, ಫಸ್ಟ್ ನಾವೇನು ಮಾಡೋಣ ಅಂತಂದ್ರೆ gold ಮತ್ತು ನಿಫ್ಟಿ ಫಿಫ್ಟಿ ಅಥವಾ gold ಮತ್ತು ನಮ್ಮ ದೇಶದ stock market ಕೂಡ ಕಂಪೇರ್ ಮಾಡಿ ನೋಡೋಣ, ಯಾವ ಹೆಚ್ಚು ರಿಟರ್ನ್ ಕೊಟ್ಟಾವಂತ. ನೋಡ್ಬೋದ, ಇದ ಡೇಟಾ ತೆಗ್ದೇನಿ ನಾ ಲಾಸ್ಟ್ ಹತ್ತು ವರ್ಷದ. ಇಲ್ಲಿ ಗೋಲ್ಡ್ನು ಐತಿ, ನಿಫ್ಟಿ ಫಿಫ್ಟಿನೂ ಐತಿ. ನೋಡ್ಬೋದ, gold ಒಂದು ವರ್ಷನಾಗ ಎಂಟು ಪರ್ಸೆಂಟೇಜಿದ C A G R return ಕೊಟ್ಟೈತ್ರಿ. ಅದ ನಿಫ್ಟಿ ನೋಡ್ಬೋದ, zero point nine zero percentage return ಕೊಟ್ಟೈತಿ. gold ಒಂದು ವರ್ಷನಾಗ ಹೆಚ್ಚು ರಿಟರ್ನ್ ಕೊಟ್ಟೈತ್ರಿ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗಿಂತ. ಮೂರು ವರ್ಷನಾಗ ನೋಡ್ಬೋದ, gold ಎಂಟರಿಂದ ಒಂಬತ್ತು ಪರ್ಸೆಂಟೇಜಿದ ರಿಟರ್ನ್ ಕೊಟ್ಟೈತಿ. ಅದ ನೋಡ್ಬೋದ, ನಮ್ಮ ದೇಶ stock market ಹದಿನಾಲ್ಕು ಪರ್ಸೆಂಟ್ಗಿಂತನೂ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಮೂರು ವರ್ಷನ ವೀಕ್ಷಕರೇ ಗೋಲ್ಡ್ಗಿಂತ ಹೆಚ್ಚು ನಮ್ಮ ದೇಶ stock market ಅಥವಾ ನಿಫ್ಟಿ ಫಿಫ್ಟಿ ಕೊಟ್ಟೈತಂತ ನಾವು ಅನ್ಬೋದ. ಮತ್ತು ನಾವು ಐದು ವರ್ಷದ ಡೇಟಾ ನೋಡ್ರೆ ಐದು ವರ್ಷನಾಗ gold ಹದಿಮೂರು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತ್ರಿ, ನಿಫ್ಟಿ ಫಿಫ್ಟಿ ಹದಿನೆಂಟುವರೆ ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಐದು ವರ್ಷನಾಗನು ವೀಕ್ಷಕರೇ ಗೋಲ್ಡ್ಗಿಂತ ಹೆಚ್ಚು ರಿಟರ್ನ್ ನಮ್ಮ ದೇಶ stock market ಕೊಟ್ಟೈತಂತ ನಮ್ಗೆ ಇದ್ರಲ್ಲೇ ಗೊತ್ತಾಗ್ತೈತಿ. ಹತ್ತು ವರ್ಷನಾಗ gold eight point eight percentage return ಕೊಟ್ಟೈತಿ. ಇಲ್ಲಿ ನಿಫ್ಟಿ ಫಿಫ್ಟಿದು ಹತ್ತು ವರ್ಷದ ಡೇಟಾ ಅವೈಲೇಬಲ್ ಇಲ್ಲ, ಬಟ್ ಎನ್ ಎಸ್ ಸಿದ ವೆಬ್ಸೈಟ್ ಮ್ಯಾಗ ಐತಿ, ಅದು ನೋಡೋಣ ನಾವು. ನೋಡ್ಬೋದಾ, ಎನ್ ಎಸ್ ಸಿ ವೆಬ್ಸೈಟ್ ಮ್ಯಾಗ ಹತ್ತು ವರ್ಷನಾಗ ವೀಕ್ಷಕರೇ gold ಹದಿಮೂರು ಪಾಯಿಂಟ್ ಆರು ಏಳು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಹತ್ತು ವರ್ಷನಾಗೂ ವೀಕ್ಷಕರೇ ಗೋಲ್ಡ್ಗಿಂತ ಹೆಚ್ಚು ರಿಟರ್ನ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟನ್ನು ಕೊಟ್ಟೈತಿ. ಬಟ್ ಇದೆಲ್ಲ ಪಾಸ್ಟ್ ಡೇಟಾ, ಹಿಂದಿನ ಡೇಟಾ ಐತಿ, ಇದೇ ಥರ ಮುಂದೂ ಆಗ್ತೈತಂತ ಅನ್ನಕ ಬರಂಗಿಲ್ಲ. ಬಟ್ ವೀಕ್ಷಕರೇ, ನಾವು ಕೆಲವೊಂದು ಏನೇನು ಟೆಕ್ನಿಕಲ್ ಇವಿದಾವ ಅದನ್ನು ನೋಡಿ ಮುಂದೂ ಪ್ರೈಸ್ ಏರ್ಬೋದೇನಿಲ್ಲ ಅಂತ ನಾವು ಮುಂದೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಇದ್ರೆ ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಶಾರ್ಟ್ ಟರ್ಮ್ನಾಗ gold ಭಾಳ ರಿಟರ್ನ್ ಕೊಟ್ಟೈತ್ರಿ, ಲಾಂಗ್ ಟರ್ಮ್ನಾಗ ನಮ್ಮ ದೇಶ stock market ಭಾಳ ರಿಟರ್ನ್ ಕೊಟ್ಟೈತಿ. ಶಾರ್ಟ್ ಟರ್ಮ್ನಾಗ gold ಹೆಚ್ಚು ರಿಟರ್ನ್ ಕೊಡಾಕನು ಹಲವಾರು ಕಾರಣಗಳಿದಾವ, ಅವಕ್ಕೂ ಫಸ್ಟ್ ತಿಳ್ಕೊಂಬಿಡೋನು. ಕೆಲವೊಂದು ನ್ಯೂಸ್ಗಳಿದಾವ, ಆ ನ್ಯೂಸ್ ಸಂಬಂಧ ವೀಕ್ಷಕರೇ gold ಒಮ್ಮೆ ಈ ಥರ ಇರತೈತಂತ ನಾವು ಅನ್ಬೋದು. ನೋಡ್ಬೋದು, gold ಚಾರ್ಟ್ ನೋಡ್ರನ ಗುರ್ತಾಗ್ಬಿಡ್ತೈತಿ ಯಾವ ಥರ ಇರತೈತಂತ. ಇದಕ್ಕೆ ವೀಕ್ಷಕರೇ ಯಾವುದು ಆಧಾರನೇ ಇಲ್ಲಾಗೈತಿ, ಒಮ್ಮೆ ಹಿಂಗೆ ಕಂಟಿನ್ಯೂ ಇರ್ಕೊಂತ ಹೋಗತೈತಿ. ನೋಡ್ರಿ, gold ಒಮ್ಮೆ ಈ ಥರ ಇರಾಕ್ ಮೇನ್ ರೀಸನ್ ಏನಂತಂದ್ರೆ ಚೀನಾ ಮತ್ತು ರಷ್ಯಾ ಏನ್ ಎರಡು ದೇಶಗಳಿದಾವ, ಇವು ಎರಡು ದೇಶದ ಗೌರ್ಮೆಂಟ್ ಭಾಳ gold ರಿಸರ್ವನ್ನು ಬಾಯಿಂಗ್ ಮಾಡತ್ತಾರ. ಅದ ಕಾರಣ gold ಡಿಮಾಂಡ್ ಭಾಳ ಆಗೈತಿ. ಅದ ಒಂದು ಕಾರಣದಿಂದನೂ ವೀಕ್ಷಕರೇ gold ಪ್ರೈಸ್ ಈ ಥರ ಇರತೈತಂತ ನಾವು ಅನ್ಬೋದ.
ನೋಡ್ರಿ ವೀಕ್ಷಕರೇ, ಚೀನಾ ಮತ್ತು ರಷ್ಯಾ ಯಾಕೆ ಒಮ್ಮೆ ಈ ಥರ ಹೆವಿ gold ಬಾಯಿಂಗ್ ಮಾಡತ್ತಾರ? ಅದು ಎರಡು ಮೂರು ವರ್ಷನಾಗ ಬಾಯಿಂಗ್ ಮಾಡತ್ತಾರ ರೀ. ಮೊದಲು ಭಾಳ ಬಾಯ್ ಮಾಡ್ತಿರ್ಕ್ಲೇರ, ಈಗ ಯಾಕೆ ಬಾಯಿಂಗ್ ಮಾಡತ್ತಾರ ಅಂತಂದ್ರೆ ಚೀನಾ ಮತ್ತು ರಷ್ಯಾಗ ಈಗ ಡಾಲರ್ ಮ್ಯಾಗಿಂದ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಿ gold ಮ್ಯಾಗ ವೀಕ್ಷಕರೇ ಹೆಚ್ಚು ಮಾಡತ್ತಾರ. ಅದ ಕಾರಣನು ಡಾಲರ್ದ ವ್ಯಾಲ್ಯೂವನ್ನು ಕಡಿಮೆ ಮಾಡಿ gold ರಿಸರ್ವನ್ನು ಹೆಚ್ಚು ಮಾಡೋದು ಇವ್ರದ್ದು ಪ್ಲ್ಯಾನ್ ಐತಿ. ಅದ ಕಾರಣನು gold ಈ ಥರ ಬೈಯಿಂಗ್ ಮಾಡತ್ತಾರ ಅಂತ ನಾವು ಅನ್ಬೋದು. ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಏನು ರಷ್ಯಾ ಯುಕ್ರೇನ್ ಯುದ್ಧ ಚಾಲು ಆತ ಸ್ಟಾರ್ಟ್ ಆಗಾನ ವೀಕ್ಷಕರೇ ಕೆಲವೊಂದು sanctions U S A Russia ಮ್ಯಾಗ ಹಚ್ಚಿತ. ಅದ ಕಾರಣ ಯು ಎಸ್ ಡಾಲರ್ ಮ್ಯಾಗನ ನಮ್ಮ ಡಿಪೆಂಡೆನ್ಸಿ ಭಾಳ ಇದ್ರೆ ಭಾಳ ಕೆಟ್ಟ ಆಗ್ತೈತಿ ಫ್ಯೂಚರ್ನಾಗ ನಮ್ಮ ಪರಿಸ್ಥಿತಿ. ಅದ ಕಾರಣ ನಾವು ಡಾಲರ್ ರಿಸರ್ವ್ಗಿಂತ gold ರಿಸರ್ವ್ ಹೆಚ್ಚು ಮಾಡೋಣ ಅನ್ನೋ ಪ್ಲ್ಯಾನ್ ರಷ್ಯಾ ಮತ್ತು ಚೀನಾ ಮಾಡಿದಾವ. ಅದ ಕಾರಣ gold ಡಿಮಾಂಡ್ ಹೆವಿ ಜಗತ್ನಾಗ ನಡ್ದೈತಿ. ಅದ ಕಾರಣ gold ಪ್ರೈಸ್ ಈ ಥರ ರ್ಯಾಪಿಡ್ಲಿ ಏರತೈತೆ ಅಂತ ನಾವು ಅನ್ಬೋದು. ಇದು ಒಂದನೇ ರೀಸನ್ ಆತ. ಎರಡನೇ ರೀಸನ್ ಏನಂತಂದ್ರೆ U S the trade war. U S the trade war ಏನಿತ್ತಲ್ಲ ರೀ, the tariff ಆದಿದ, ಅದರಿಂದ ಜಗತ್ತದ ಎಲ್ಲ stock market ವೀಕ್ಷಕರೇ ಭಾಳ ಬಿದ್ದು. stock market ಬಿತ್ತಂತಂದ್ರೆ ಜನರು ಏನು ಮಾಡ್ತಾರೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ದಾಗಿನ ರೊಕ್ಕನ ತಕ್ಕೊಂಡು ಗೋಲ್ಡ್ನ್ಯಾಗ ಭಾಳ ಬೈಯಿಂಗ್ ಮಾಡಕ್ಕೆ ಹೋಗ್ತಾರೆ. ಅದು ಒಂದು ಕಾರಣದಿಂದನೂ gold ಡಿಮಾಂಡ್ ಹೆಚ್ಚಾತ. ಅದ ಕಾರಣನೂ gold ಈ ಥರ ಏರತೈತೆ ಅಂತ ನಾವು ಅನ್ಬೋದು. ಮೂರನೇ ರೀಸನ್ ಏನಂತಂದ್ರೆ ಜಿಯೋ ಪೊಲಿಟಿಕಲಿ ಟೆನ್ಷನ್. ಜಗತ್ನಾಗ ಹಲವಾರು ಯುದ್ಧಗಳು ಸ್ಟಾರ್ಟ್ ಆದವು, ನಿಮ್ಮೆಲ್ಲರಿಗೂ ಗುರ್ತೈತಿ. ಇಸ್ರೇಲ್ ಹಮಾಸ್ ಆಗಲಿ ಮತ್ತು ವೀಕ್ಷಕರೇ ಯುಕ್ರೇನ್ ರಷ್ಯಾ ಎರಡು ಸಾವಿರದ ಇಪ್ಪತ್ತೆರಡರಿಂದ ಸ್ಟಾರ್ಟನ ಐತಿ. ಇಂಡಿಯಾ ಪಾಕಿಸ್ತಾನ ನಡಕ್ ನಡಕ್ ಒಮ್ಮೆ ಸ್ಟಾರ್ಟ್ ಆಗ್ತೈತಿ ಮತ್ತು ಥಂಡ್ ಆಗ್ತೈತಿ, ಸ್ಟಾರ್ಟ್ ಆಗ್ತೈತಿ ಥಂಡ್ ಆಗ್ತೈತಿ. ಅವೆಲ್ಲ ಜಿಯೋ ಪೊಲಿಟಿಕಲಿ ಟೆನ್ಷನ್ದಿಂದನೂ ಯು ಎಸ್ ರಷ್ಯಾದನು ವೀಕ್ಷಕರ ಯುದ್ಧ ಆಗೋದ್ರ ಬಗ್ಗೆ ಎಲ್ಲ ಮಾತುಕತೆ ಎಲ್ಲ ನಡೆದಿದ್ರಿಂದನೂ gold ಪ್ರೈಸ್ ಈ ಥರ ಇರತೈತೆ ಅಂತ ಅನ್ಬೋದ. ಯಾಕಂತಂದ್ರೆ ಯಾವಾಗನೂ ಜಿಯೋ ಪೊಲಿಟಿಕಲ್ ಟೆನ್ಷನ್, ಯುದ್ಧದ ಟೆನ್ಷನ್ ಹೆಚ್ಚತ್ತಂತಂದ್ರೆ ಎಲ್ಲ ದೇಶಗಳ ಡಾಲರ್ ಯಾವುದು ದೇಶದ ರುಪೀಸ್ ಹತ್ರ ಇದ್ರ ಮ್ಯಾಗ ವಿಶ್ವಾಸ ಇಡಂಗಿಲ್ಲ, gold ಮ್ಯಾಗನ ವಿಶ್ವಾಸ ಇಡ್ತಾರೆ. ಅದ ಕಾರಣನು ನಾ ಆಲ್ರೆಡಿ ನಿಮ್ಗೆ ಹೇಳಿಬಿಟ್ಟೇನೆ, ಚೀನಾ ರಷ್ಯಾನು gold ರಿಸರ್ವ್ ಭಾಳ ಬೈಯಿಂಗ್ ಮಾಡತ್ತಾರ. ಅದ ಕಾರಣನು gold ಡಿಮಾಂಡ್ ಹೆವಿ ಆಗೈತೆ ಜಗತ್ನಾಗ. ಅದ ಕಾರಣ ಈ ಥರ ಇರತೈತೆ ಅಂತ ನಾವು ಅನ್ಬೋದು. ಲಾಸ್ಟ್ ನಾಲ್ಕನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, gold ಬಾಯ್ ಮಾಡೋದು ಭಾಳ ಈಸಿ ಆಗೈತಿ. ಜನರ ಮನ್ಯಾಗ ಕುಂತನ ವೀಕ್ಷಕರೇ ಆನ್ಲೈನ್ ಗೋಲ್ಡನ್ನು ಬಾಯ್ ಮಾಡತ್ತಾರ. ಅದ ಕಾರಣನು gold ಡಿಮಾಂಡ್ ಹೆಚ್ಚಾಗೈತಿ. ಮೊದಲ gold ಬಾಯ್ ಮಾಡ್ಬೇಕಂತಂದ್ರೆ ವೀಕ್ಷಕರೇ ಅಷ್ಟು ಈಸಿ ಇಲ್ಲಾಗಿತ್ತ. ಬಂಗಾರ ಅಂಗಡಿಗೆ ಹೋಗ್ಬೇಕಾಗ್ತಿತ್ತ, ಅದು ಹೋಗ್ಬೇಕಾಗ್ತಿತ್ತ. ಅಲ್ಲಿ ಹೋದ್ರೂ ವೀಕ್ಷಕರೇ ನಮಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿದು ಬಂಗಾರ ಸಿಗ್ತಿರ್ಕಿಲ್ಲ ಇತ್ತ. ಮತ್ತು ಜ್ಯುವೆಲ್ರಿ ರೂಪ್ನ್ಯಾಗ ಬಂಗಾರ ತೊಗೊಂಡ್ರೂ ಏನಾಗ್ತಿತ್ತು ರೀ, ಸೇಫ್ಟಿದ ಟೆನ್ಷನ್, ಹಾಗೆಲ್ಲ ವೀಕ್ಷಕರೇ ಟೆನ್ಷನ್ ಆಗ್ತಿತ್ತ. ಮತ್ತು ಮೊದಲು ಗೋಲ್ಡನ್ನು ಯಾರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತ ಬಾಯ್ ಮಾಡ್ತಿರ್ಕಿಲ್ಲ ಇರ, ಜ್ಯುವೆಲ್ರಿ ಅಂತ ಬಾಯ್ ಮಾಡ್ತೀರ. ಬಟ್ ಈಗ ಜನರಿಗೆ ಗುರ್ತಾಗೈತಿ ಇದು ಒಂದು ಇನ್ವೆಸ್ಟ್ಮೆಂಟ್ ಅಂತ. ಅದ ಕಾರಣನು ವೀಕ್ಷಕರೇ ಗೋಲ್ಡ್ನ್ಯಾಗ ಭಾಳ ಹೆವಿ ಜನರ gold etf ಆಗಲಿ, ಗೋಲ್ಡದ ಡಿಜಿಟಲ್ gold ಆಗಲಿ, ಹಾಗೆಲ್ಲ ವೀಕ್ಷಕರೇ ಗೋಲ್ಡನ್ನು ಬಾಯ್ ಮಾಡೋದ್ರಿಂದನೂ ಗೋಲ್ಡದ ಹೆವಿ ಡಿಮಾಂಡ್ ಆಗಿದ್ದ ಕಾರಣ gold ಏರತೈತಿ. ನೋಡ್ರಿ ವೀಕ್ಷಕರೇ, ಯಾವಾಗನೂ ಯಾವುದೇ ಅಸೆಟ್ ಕ್ಲಾಸ್ ಇರಾಕ್ ಮೇನ್ ರೀಸನ್ ಏನಂತಂದ್ರೆ ಡಿಮಾಂಡ್ ಮತ್ತು ಸಪ್ಲೈ.
ಸಪ್ಲೈ ಹೆಚ್ಚಾತಂತಂದ್ರೆ ಡಿಮಾಂಡ್ ವೀಕ್ಷಕರಿಗೆ ಕಡಿಮೆ ಇರ್ತೈತಿ. ಡಿಮಾಂಡ್ ಕಡಿಮೆ ಇತ್ತ ಸಪ್ಲೈ ಹೆಚ್ಚಿತ್ತಂತಂದ್ರೆ ಪ್ರೈಸ್ ಕಡಿಮೆ ಆಗ್ತೈತಿ. ಡಿಮಾಂಡ್ ಹೆಚ್ಚಿತ್ತ ಸಪ್ಲೈ ಏನ್ರೆ ಕಡಿಮೆ ಇತ್ತಂತಂದ್ರೆ, ಸಪ್ಲೈ ಕಡಿಮೆ ಡಿಮಾಂಡ್ ಹೆಚ್ಚಿತ್ತಂದ್ರೆ ಯಾವಾಗೂ ಪ್ರೈಸ್ ಮ್ಯಾಗ ಹೋಗ್ತೈತಿ. ಈಗ ಸದ್ಯ ಪರಿಸ್ಥಿತಿ ಇದಾಗೈತಿ, ಸಪ್ಲೈ ಕಡಿಮೆ ಐತಿ ಅಥವಾ ಸಪ್ಲೈ ಮೊದಲು ಎಷ್ಟಿತ್ತು ಅಷ್ಟೇ ಐತಿ, ಬಟ್ ಡಿಮಾಂಡ್ ಹೆಚ್ಚಾಗೈತಿ. ಅದ್ರ ಹಿಂದೆ ಮೇನ್ ರೀಸನ್ ಎಲ್ಲ ದೇಶಗಳ gold ರಿಸರ್ವನ್ನು ಹೆಚ್ಚು ಬಾಯಿಂಗ್ ಮಾಡತ್ತಾರ. ಚೀನಾ ಮತ್ತು ರಷ್ಯಾರ ಅದ್ರಾಗ ಟಾಪ್ ಇದ್ದಾರ, ಅದ ಕಾರಣ gold ಈ ಥರ ಇರತೈತೆ ಅಂತ ನಾವು ಅನ್ಬೋದು. ನೋಡ್ರಿ, ಇವೆಲ್ಲ ರೀಸನ್ ಸಂಬಂಧ ಗೋಲ್ಡ್ಗೆ ಈ ಥರ ಆಧಾರ ಇಲ್ದ ಕಂಟಿನ್ಯೂ ಏರ್ಕೊಂತ ಹೋಗತೈತ್ರಿ. ಇವೆಲ್ಲ ನಿಮಗೆ ಗುರ್ತ ಇರ್ಬೋದ. ನೋಡ್ರಿ ವೀಕ್ಷಕರೇ, ಈಗ ಏನು ತಿಳ್ಕೊಳ್ಳೋಣ ಅಂತಂದ್ರೆ gold ಏರಾಕ್ ಮೇನ್ ರೀಸನ್ ರೀ ನಿಮಗೆಲ್ಲ ಗುರ್ತಾತ. ಈಗ ಈ ಪ್ರೈಸ್ ಮ್ಯಾಗನು ಈಗೇನು ವೀಕ್ಷಕರೇ, gold ನಾವು ಡಾಲರ್ನಾಗ ನೋಡ್ರ ಇಂಟರ್ನ್ಯಾಷನಲ್ ಮಾರ್ಕೆಟ್ನಾಗ ಮೂರು ಸಾವಿರದ ಏಳ್ನೂರ ಐವತ್ತೊಂದು ಡಾಲರ್ ನಡ್ದೈತಿ gold. ಈ ಲೆವೆಲ್ ಮ್ಯಾಗನು ಈ ಟಾಪ್ನಾಗನು gold ಬಾಯ್ ಮಾಡಬೇಕೋ ಬ್ಯಾಡೋ ಈಗ ತಿಳ್ಕೊಳ್ಳೋದು ನೋಡ್ರಿ ಡೀಟೇಲ್ದಾಗ. ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ, ನಾವೊಬ್ಬರ stock market ಹೂಡಿಕೆದಾರರಾಗಿ ವಾರೆನ್ ಬಫೆಟ್ ಅವ್ರು ಏನು ಹೇಳ್ತಾರೆ ಬಂಗಾರ ಬಗ್ಗೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ, ವಾರೆನ್ ಬಫೆಟ್ ಅವ್ರು ಏನಂತಾರಂತಂದ್ರೆ ಗೋಲ್ಡ್ನಾಗ ಹೂಡಿಕೆ ಮಾಡಬ್ಯಾಡ್ರಿ ಅಂತ ಅಂತಾರೆ ಅವ್ರು ಡೈರೆಕ್ಟ್. ಯಾಕಂತಂದ್ರೆ gold ಯಾವುದು ವೀಕ್ಷಕರೇ ಡಿವಿಡೆಂಟ್ ಕೊಡಂಗಿಲ್ಲ, ಏನೂ ಕೊಡಂಗಿಲ್ಲ, ಅದ ಕಾರಣ ಬಾಯಿಂಗ್ ಮಾಡಬ್ಯಾಡ್ರಿ ಅಂತ ವಾರೆನ್ ಬಫೆಟ್ ಅಂತಾರೆ. ಈಗ ಬರೀ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಎಕ್ಸ್ಪರ್ಟ್ಗಳು ಏನಂತಾರೆ ಗೋಲ್ಡದ ಬಗ್ಗೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಎಕ್ಸ್ಪರ್ಟ್ಗಳ ಪ್ರಕಾರ ನಿಮ್ಮ ಪೋರ್ಟ್ಫೋಲಿಯೋನಾಗ ನಿಮ್ಮ ಪೋರ್ಟ್ಫೋಲಿಯೋನಾಗ ಐದರಿಂದ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ತನಕ gold ಇರಾಕ್ಬೇಕು. ನೀವು ಯಾವಾಗನೂ ಹಂಡ್ರೆಡ್ ಪರ್ಸೆಂಟೇಜ್ ಸ್ಟಾಕ್ ಮಾರ್ಕೆಟ್ನಾಗಲಿ ರಿಯಲ್ ಎಸ್ಟೇಟ್ನಾಗಲಿ ಒಂದೇ ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡಬೇಡ್ರಿ ಅಂತ ಎಕ್ಸ್ಪರ್ಟ್ಗಳು ಅಂತಾರೆ. ನೀವೇನ್ರ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತೀರಿ ಅಥವಾ ರಿಯಲ್ ಎಸ್ಟೇಟ್ನಾಗ ಮಾಡ್ತೀರಿ ಅಂತಂದ್ರೂ ಸ್ವಲ್ಪ ಐದರಿಂದ ಹದಿನೈದು ಪರ್ಸೆಂಟೇಜ್ ತನಕ ನೀವು ಗೋಲ್ಡ್ನಾಗ ಹೂಡಿಕೆ ಮಾಡಿರ್ಬೇಕು. ಯಾಕಂತಂದ್ರೆ ಕೆಟ್ಟ ಸಮಯನಾಗ ಕೆಟ್ಟ ಸಮಯನ ವೀಕ್ಷಕರೇ ಗೋಲ್ಡ ಏರ್ತೈತಿ. ಇದರ್ಲೇನ ನಿಮಗೆ ಗೊತ್ತಾಗ್ತೈತಿ. ಡೇಟಾ ತೊಗೊಂಬಂದೇನಿಲ್ಲ ರೀ, ನೋಡ್ಬೋದು ನೀವು. ಒಂದು ವರ್ಷದ ನಿಫ್ಟಿ ಫಿಫ್ಟಿದ ರಿಟರ್ನ್ ಏನೂ ಇಲ್ಲ ವೀಕ್ಷಕರೇ, ಸೊನ್ನೆ ಐತೆ ಹಂಗೆ ನೋಡ್ರ. ಅದೇ ನೋಡ್ಬೋದು ಗೋಲ್ಡ ಎಂಟು ಪರ್ಸೆಂಟೇಜ ಕೊಟ್ಟೈತಿ, ಎಂಟಿಲ್ಲ ಹಂಗೆ ನೋಡ್ರೆ ಒಂದು ವರ್ಷದ ನಾವು ನೋಡ್ರೆ ನೋಡ್ಬೋದು ಇಲ್ಲಿ ಐತಿ ನಲ್ವತ್ತೊಂದು ಪರ್ಸೆಂಟೇಜದ ರಿಟರ್ನ್ ಕೊಟ್ಟೈತಿ ರೀ. ಅದು ಸಿ ಎ ಜಿ ಆರ್ ಐತೆ ನಾನು ಎಂಟು ತೋರ್ಸತೈತಿ, ಬಟ್ ಒಂದು ವರ್ಷದ ಆ್ಯಕ್ಚುಯಲ್ ಗೋಲ್ಡದ ರಿಟರ್ನ್ ನೋಡ್ರೆ ನಲ್ವತ್ತೊಂದು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟೈತಿ. ಅದ ಕಾರಣ ನಿಮ್ದು ಏನ್ರೆ ವೀಕ್ಷಕರೇ ಪೋರ್ಟ್ಫೋಲಿಯೋ ಡೈವರ್ಸಿಫೈ ಇತ್ತಂದ್ರೆ ಐದರಿಂದ ಹದಿನೈದು ಪರ್ಸೆಂಟೇಜ್ ಗೋಲ್ಡ್ನ್ಯಾಗ ಮತ್ತು ಸ್ವಲ್ಪ ಇಕ್ವಿಟಿನ್ಯಾಗ ಸ್ವಲ್ಪ ಎಲ್ಲ ಅಸೆಟ್ ಕ್ಲಾಸ್ನಾಗ ಡೈವರ್ಸಿಫೈ ಇತ್ತಂದ್ರೆ ಒಮ್ಮೆ ವೀಕ್ಷಕರೇ ನಿಮ್ಮದು ರಿಸ್ಕ್ ಕಡಿಮೆ ಆಗ್ತೈತಿ. ಒಮ್ಮೆ ಯಾವುದು ಕೆಟ್ಟ ನ್ಯೂಸ ಯಾವುದು ಸೆಕ್ಟರ್ನಾಗ ಸ್ಟಾಕ್ ಮಾರ್ಕೆಟ್ನಾಗ ಬರಲಿ ಎಲ್ಲಿಯೂ ಬರಲಿ ಅಥವಾ ಗೋಲ್ಡ್ನಾಗನು ಕೆಟ್ಟ ನ್ಯೂಸ್ ಬರ್ತಾವ, ಗೋಲ್ಡ್ನಾಗೂ ಬಂದ್ರೂ gold ಬೀಳ್ತೈತಿ, ಬಟ್ ಅಲ್ಲಿ ನಿಮ್ಮ stock market ಇರ್ತೈತಿ. ಈ ಥರ ನಿಮ್ದು ಎಲ್ಲ ಹೆಜ್ಜೆ ಆಗ್ಬಿಡ್ತೈತಿ. ಅದ ಕಾರಣನೂ ವೀಕ್ಷಕರೇ ನಿಮ್ದು ಪೋರ್ಟ್ಫೋಲಿಯೋನಾಗ ಐದರಿಂದ ಹದಿನೈದು ಪರ್ಸೆಂಟೇಜ್ gold ಇರ್ಬೇಕಾ. ಇದು ಲೆವೆಲ್ ಮ್ಯಾಗ gold ನೀವು ಬಾಯ್ ಮಾಡ್ಬೋದಾ. ಬಟ್ ನಾ ಏನಂತೇನಂತಂದ್ರೆ ನಂದು ಪರ್ಸ್ನಲ್ ಅಡ್ವೈಸ್ ನಿಮ್ಗೆ ಏನಂತಂದ್ರೆ ಲಂಪ್ಸಮ್ ಈ ಲೆವೆಲ್ ಮ್ಯಾಗ ಗೋಲ್ಡನ್ನು ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನಿಮ್ಮ ಕಡೆ ಈಗ ಒಂದು ಲಕ್ಷ ಇದಾವಂತಂದ್ರೆ ಒಂದು ಲಕ್ಷನ ವೀಕ್ಷಕರೇ ಒಮ್ಮೆ ಈ ಲೆವೆಲ್ ಮ್ಯಾಗ ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಮಾಡ್ರಿ ಅಂತಂದ್ರೆ ಎಸ್ ಐ ಪಿ ಮಾಡಿರಿ. ಎಸ್ ಐ ಪಿ ಮಾಡೋದ್ರಿಂದ ನಿಮ್ಗೆ ರಿಸ್ಕನ್ನು ಕಡಿಮೆ ಆಗ್ತೈತಿ, ಎವ್ರೇಜ್ ಪ್ರೈಸನ್ನು ಕಡಿಮೆ ಆಗ್ತೈತಿ, ಎವ್ರೇಜ್ ಪ್ರೈಸು ನಿಮ್ಗೆ ಚಲೋ ಸಿಗ್ತೈತಿ. ಅದ ಕಾರಣ ವೀಕ್ಷಕರೇ ನೀವೇನ್ರಿ ಗೋಲ್ಡ್ನ ಹೂಡಿಕೆ ಮಾಡೋರಿದ್ರೆ ಮಾಡಿರಿ ಐದರಿಂದ ಹದಿನೈದು ಪರ್ಸೆಂಟೇಜ ಎಕ್ಸ್ಪರ್ಟ್ಗಳ ಪ್ರಕಾರ.
ಮತ್ತು ಈ ಲೆವೆಲ್ ಮ್ಯಾಗ ಬಾಯ್ ಮಾಡೋದು ಸ್ವಲ್ಪ ಡೇಂಜರ್ ಅನ್ನಿಸ್ತೈತಿ. ಯಾಕಂದ್ರೆ ನಾ ಆಲ್ರೆಡಿ ಹೇಳಿದ್ನ ಈ ಥರ ವೀಕ್ಷಕರೇ ಇದಕ್ಕೆ ಆಧಾರ ಇಲ್ದಂಗೆ ಆಗೈತಿ, ಸ್ವಲ್ಪ ಕೆಳಗೆ ಬರ್ಬೋದು ಯಾವಾಗ್ರೆ, ಬಟ್ ಅದು ಯಾವಾಗ ಬರ್ತೈತೆ ಅಂತ ನೋಡ್ಬೇಕಾ. ಈಗ ಸದ್ಯ ಬರೋಂಗ್ರೆ ಕಾಣುವತ್ತ. ಅದ ಕಾರಣ ಈ ಟ್ರೈನನ್ನು ಮಿಸ್ ಆಗಬಾರ್ದಂತ ಏನ್ರಿ ನಿಮ್ಮ ತಲೆಯಾಗಿತ್ತಂದ್ರೆ ನೀವು ಎಸ್ ಐ ಪಿ ಸ್ಟಾರ್ಟ್ ಮಾಡಿರಿ, ಸ್ವಲ್ಪ ಸ್ವಲ್ಪ ಹೂಡಿಕೆ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಅದು ಎತ್ರಾಗ ಅಂತಂದ್ರೆ gold etf ಮ್ಯಾಗ ಮಾಡಿರಿ. gold ಡಿಜಿಟಲ್ gold ಸ್ವಲ್ಪ ರೆಗ್ಯುಲೇಟ್ ಇಲ್ಲ ಹಂಗೆ ಹಿಂಗೆ ಅಂತಾರೆ, ಅದ ಕಾರಣ gold etf ನ ಹೂಡಿಕೆ ಮಾಡಿರಿ, ಸೇಫನು ಇರ್ತೈತಿ. ಮತ್ತು ಹಂಡ್ರೆಡ್ ಪರ್ಸೆಂಟೇಜ್ ಅದು ಗೋಲ್ಡದ ವ್ಯಾಲ್ಯೂ ಏನೈತೆ ಅವಾಗನೂ ಸಿಗ್ತೈತಿ. ಮತ್ತು ನೀವು ಮಾರಕ್ಕೆ ಹೋದ್ರೆ ಬಾಯರ್ಸ್ ಎಲ್ಲರೂ ಸಿಗ್ತಾರ. ಈಗ ಜ್ಯುವೆಲ್ರಿ ತೊಗೊಂಡ್ರೆ ಅಂದ್ರೆ ಏನಾಗ್ತೈತಿ, ಹಂಡ್ರೆಡ್ ಪರ್ಸೆಂಟ್ gold ಇರಂಗಿಲ್ಲ, ಸೇಫ್ಟಿದು ಇಶ್ಯೂ ಬರ್ತೈತಿ. ಮಾರಾಕನ್ನು ವೀಕ್ಷಕರೇ ಹೋಗಾಕ ಬರಂಗಿಲ್ಲ, ಅದು ಯಾವಾಗ ಬೇಕಾದಾಗ ಈಗ ರಾತ್ರಿ ಮಾರಕ್ಕೆ ಬರಂಗಿಲ್ಲ, ಹಂಗೆ ಹಿಂಗೆಲ್ಲ ಇರ್ತೈತಿ. ಬಟ್ ನೀವು gold etf ಆದಿದ್ದು ಬಾಯ್ ಮಾಡಿರಿ ಅಂತಂದ್ರೆ ವೀಕ್ಷಕರೇ ಮಾರೋದು ಟೆನ್ಷನ್ ಇಲ್ಲ, ಎಲ್ಲಿ ಕಳ್ತನ ಆಗೋ ಟೆನ್ಷನ್ ಇಲ್ಲ, ಏನೂ ಇಲ್ಲ. ಬ್ಯಾಂಕ್ ಲಾಕರ್ನ ಇಡು, ಅದು ಇಡು, ಬ್ಯಾಂಕ್ ಲಾಕರ್ದ ಖರ್ಚು ಕೊಡು, ಹಂಗೇನೂ ಇಲ್ಲ. ಅದ ಕಾರಣ ವೀಕ್ಷಕರೇ ಇದು ನಿಮ್ದ ತಲೆಯಾಗಿರ್ಲಿ. ನೋಡ್ರಿ ವೀಕ್ಷಕರೇ, ಈಗ gold ಈ ಥರ ಇರತೈತಂತಂದ್ರೆ ಕಂಟಿನ್ಯೂ ಇದೇ ಥರ ಇರ್ಕೊಂತ ಹೋಗ್ತೈತಂತ ಅನ್ನಕ್ಕೆ ಬರಂಗಿಲ್ಲ. ನೀವೇನು ಮಾಡ್ರಿ ಅಂತಂದ್ರೆ ನೈನ್ಟೀನ್ ಏಯ್ಟಿದ ಇದೇನು ಚಾರ್ಟ್ ತೆಗ್ದೇನಿ, ಈ ಚಾರ್ಟ್ನಾಗ ನೈನ್ಟೀನ್ ಏಯ್ಟಿದಿಂದ ಟೂ ತೌಸಂಡ್ ಫೈವ್ ತನಕ gold ಚಾರ್ಟ್ ನೋಡ್ರಿ. ಇಪ್ಪತ್ತೈದು ವರ್ಷನ ವೀಕ್ಷಕರೇ gold ಏನೂ ರಿಟರ್ನನ್ನು ಕೊಟ್ಟಿಲ್ಲ. ಅದ ಕಾರಣ gold ಅಂತಂದ್ರೆ ಬಂಗಾರ ಅಂತಂದ್ರೆ ಖಂಡಿತವಾಗಿ ರಿಟರ್ನ್ ಕೊಡ್ಕೊತಾನೆ ಹೋಗ್ತೈತಿ, ಹಂಗೆ ಹಿಂಗೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾವುದೂ ಅಸೆಟ್ ಕ್ಲಾಸ್ ವೀಕ್ಷಕರೇ ಕಂಟಿನ್ಯೂ ರಿಟರ್ನ್ ಕೊಡಂಗಿಲ್ಲ, ಅದು ನಿಮ್ಮ ತಲೆಯಾಗಿರಲಿ. ಸದ್ಯ gold ಫೇವರ್ನಾಗ ಇವೆಲ್ಲ ನ್ಯೂಸ್ಗಳು ಇದಾವ, ದೊಡ್ಡ ದೊಡ್ಡ ದೇಶಗಳು ರಿಸರ್ವ್ gold ರಿಸರ್ವ್ ಭಾಳ ಮಾಡತ್ತಾರ. ಅದ ಒಂದು ಕಾರಣದಿಂದ ಈ ಥರ ಎಲ್ಲ ಫೇವರ್ನ ಇರೋದ್ರಿಂದ gold ಏರತೈತಿ. ಬಟ್ ಒಂದು ಸಲ ಇವು gold ರಿಸರ್ವನ್ನು ಬಾಯ್ ಮಾಡೋದು ಬಂದ್ ಮಾಡಿರಿ, ಇವೆಲ್ಲ ದೊಡ್ಡ ದೊಡ್ಡ ದೇಶಗಳ ಇಂಟ್ರೆಸ್ಟ್ ರೇಟ್ಗಳು ಏನು ಯು ಎಸ್ನಾಗ ಹಾಯ್ದ ಅವು ಕಡಿಮೆ ಅದು ಅಂತಂದ್ರೆ ಖಂಡಿತವಾಗಿ gold ವೀಕ್ಷಕರೇ ಈ ಲೆವೆಲ್ದಿಂದನೂ ಕೆಳಗೆ ಬರ್ಬೋದು ಅಥವಾ ಇದೇ ಲೆವೆಲ್ಗೆ ನಿಂತು ಬಿಡ್ಬೋದು ಭಾಳ ವರ್ಷ ಅಂತರ್ಗತ್ಲೆ. gold ಯಾವಾಗನೂ ಈ ಥರ ಕೆಳಗೆ ಬರೋದು ಕಠಿಣ, ಬಟ್ ವರ್ಷಾಂತರಗಂಟ್ಲೆ ಇದೇ ಥರ ಒಂದೇ ಲೈನ್ನ ಇರ್ತೈತೆ ರೀ. ಅದ ಕಾರಣ ಈಗ ನೋಡ್ರಿ ನಾ ತೋರಿಸೇ ಬಿಡ್ತೇನೆ ಲೈವ್ ನಿಮ್ಗೆ ಆ ಚಾರ್ಟ ನೈನ್ಟೀನ್ ಏಯ್ಟಿದಿಂದ ಟೂ ತೌಸಂಡ್ ಫೈವ್ ತನಕ ನೋಡ್ಬೋದು ವೀಕ್ಷಕರೇ. ಇಲ್ಲೇನು gold ಆಲ್ ಟೈಮ್ ಹೈ ಹೊಡೆದಿತ್ತ ನೋಡ್ಬೋದು, ಇಲ್ಲಿ ಎಂಟುನೂರು ಡಾಲರ್ ಮ್ಯಾಗ ಹೋಗಿತ್ರಿ. ಇಲ್ಲಿಂದ ನೋಡ್ಬೋದು ಎರಡು ಸಾವಿರದ ಐದರ ತನಕ ಆ ಹೈಯನ್ನು ಬ್ರೇಕ್ ಮಾಡಿಲ್ಲ. ನೋಡ್ಬೋದು ವೀಕ್ಷಕರೇ, gold ಇಲ್ಲಿ ಬಿದ್ದೈತಿ ಸಹ. ಈ ಚಾರ್ಟು ನೋಡ್ಬೇಕು ನೀವು, ಹಿಸ್ಟೋರಿಕಲ್ ಚಾರ್ಟ್ ನೋಡ್ರ. ಹಾಂ ನೋಡ್ಬೋದು ಅಲ್ಲಿ ಎರಡು ಸಾವಿರದ ಎಂಟಕ್ಕೆ ಬ್ರೇಕ್ ಮಾಡೈತ್ರಿ ವೀಕ್ಷಕರೇ ಈ ಲೆವೆಲ್ ಇಲ್ಲಿ ಅಂತಂದ್ರೆ ನೋಡ್ಬೋದು ನೀವು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವರ್ಷ ತನಕ gold ಇದ ಝೋನ್ಯಾಗನ ಸಿಕ್ಕೊಂಬಿಟ್ಟಿತ್ತ, ಏರಿಳಿತ ಏರಿಳಿತ ಮಾಡ್ಕೊಂಡ. ಅದ ಕಾರಣ ಯಾವುದೂ ಅಸೆಟ್ ಕ್ಲಾಸ್ನಾಗ ಒಮ್ಮೆ ಭಾಳ ಹೂಡಿಕೆ ಮಾಡಕ್ಕೆ ಹೋಗ್ಬೇಡ್ರಿ. ಏನು ಎಕ್ಸ್ಪರ್ಟ್ಗಳು ಹೇಳ್ಯಾರ ಐದರಿಂದ ಹದಿನೈದು ಪರ್ಸೆಂಟೇಜ್ ಗೋಲ್ಡ್ನಾಗ ಇರ್ಬೇಕು, ಸ್ವಲ್ಪ ಈಕ್ವಿಟಿನಾಗ ಇರ್ಬೇಕು, ಅದನ್ನು ಫಾಲೋ ಮಾಡಿರಿ. ಯಾವಾಗೂ ನಿಮ್ಗೆ ಪ್ರಾಬ್ಲಮ್ ಆಗಿಲ್ಲ, ಖಂಡಿತವಾಗಿ ನೀವು ಎಲ್ಲ ಅಸೆಟ್ ಕ್ಲಾಸ್ನಾಗ ರೊಕ್ಕ ಮಾಡೇ ಮಾಡ್ತೀರಿ. ಈಗ ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ ವೀಕ್ಷಕರೇ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಗೋಲ್ಡ್ದ ರಿಟರ್ನ ಮತ್ತು ನಿಫ್ಟಿ ಫಿಫ್ಟಿದ ರಿಟರ್ನ, ಇಂಡಿಯನ್ ಸ್ಟಾಕ್ ಮಾರ್ಕೆಟದ ರಿಟರ್ನ, ಬಂಗಾರದ ರಿಟರ್ನ್ ಅಥವಾ ಚಿನ್ನದ ರಿಟರ್ನ್ ಕೂಡ ಕಂಪೇರ್ ಮಾಡಿ ತೋರಿಸೀನಿ. ಮತ್ತು ಏನು ವೀಕ್ಷಕರೇ, gold ಎದಕ್ಕೆ ಏರಾತೈತಿ, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ಎಕ್ಸ್ಪ್ಲೈನ್ ಮಾಡಿದ್ನಿ, ಏನೇನು ಮೇನ್ ನ್ಯೂಸ್ಗಳಿದಾವಂತ. ಮತ್ತು gold ಈ ಲೆವೆಲ್ ಮ್ಯಾಗನು ಏನು ಒಂದು ಲಕ್ಷದ ಹತ್ತು ಸಾವಿರ ಮ್ಯಾಗ gold ನಡೆದೈತಿ, ಈ ಲೆವೆಲ್ ಮ್ಯಾಗನು ನಾವು ಹೂಡಿಕೆ ಮಾಡ್ರೆ ಫ್ಯೂಚರ್ನಾಗ ನಮಗೆ ರಿಟರ್ನ್ ಕೊಡ್ಬೋದು ಇಲ್ಲೋ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸೀನಿ. ಯಾವ್ಯಾವ ಥರ ಹಿಸ್ಟೋರಿಕಲ್ ಚಾರ್ಟ್ ತೋರಿಸಿ ನೀವು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡೀನಿ, ಹೆಂಗೆ gold ಇಪ್ಪತ್ತೈದು ವರ್ಷಗಂಟ್ಲೆ ಏನೂ ರಿಟರ್ನನ್ನು ಕೊಟ್ಟಿಲ್ಲ, ಒಂದು ಝೋನ್ಯಾಗನ ಇತ್ತಂತ. ಅದ ಕಾರಣ ವೀಕ್ಷಕರೇ, ಈ ವಿಡಿಯೋನಾಗೆಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಗಿದ್ರೆ ಭಾಳ ಸರಳವಾಗೆಲ್ಲ ಅಂತಂದ್ರೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಯಾವ ಥರ ನಿಮಗೆ ಈ ವಿಡಿಯೋ ಅನ್ಸಿತ್ತ, ತಿಳಿತೋ ಇಲ್ಲೋ, ಏನರ ಕನ್ಫ್ಯೂಷನ್ ಇದ್ರೆ ಕ್ವಶನ್ ಕೇಳ್ರಿ, ಅದ್ರದ್ದು ಅದ್ರದ್ದು ಆನ್ಸರ್ ಮಾಡೋಕೆ ಪ್ರಯತ್ನವನ್ನು ನಾ ಪಡ್ತೇನೆ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಮತ್ತೊಂದು ಏನಂತಂದ್ರೆ ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ್ದನ್ನು ಕೇಳಿ ನೀವೇನ್ರಿ ಹೂಡಿಕೆ ಮಾಡ್ರೆ ನಿಮಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಇರ್ತೈತಿ. ಅದ ಕಾರಣ ನಿಮ್ಮದು ಸ್ವಂತ ರಿಸರ್ಚ್ ಮಾಡಿ ನೀವೆಲ್ಲ ಹೂಡಿಕೆ ಮಾಡಿರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.